Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ ಬಹಳ ದಿನಗಳ ನಂತರ. ಈ ಗಾಡಿಯ ನಂಬರ್ ಬಂದು KA 27 C 1847. ಹೌದು, KA 27 ಬಂದು ನಿಮಗೆ ಹಾವೇರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup FB 1.3 vehicle ಆಗಿರುತ್ತೆ. Bolero pickup FB 1.3 badging ಕೂಡ ನೋಡ್ಬೋದು ನೀವು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019, single owner, BS 4 engine ಆಗಿರುತ್ತೆ. BS 4 ಅಂದರೆ ಆಫ್ ಸೆನ್ಸರ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಗೆ ಫುಲ್ಲಿ ಡಿಮ್ಯಾಂಡೆಡ್ ವೆಹಿಕಲ್ ಆಗಿರುತ್ತೆ. ಮತ್ತು 1.3 ಗಾಡಿಗೆ ಮತ್ತು అలాಗೆ ನಿಮಗೆ ಫ್ಯಾನ್ ಬೇಸಸ್ ಇರುತ್ತೆ. ಈ ಗಾಡಿಗೆ ತುಂಬ ಡಿಮ್ಯಾಂಡ್ ಕೂಡ ಇರುತ್ತೆ. 8 ಬಾಡಿ ಲೋಡಿಂಗ್ ಬಾಡಿ ಬರುತ್ತೆ ನಿಮಗೆ. ಮತ್ತು ಈ ಗಾಡಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ, ಫುಲ್ಲಿ 100% ಒರಿಜಿನಲ್ ಆಗಿರುತ್ತೆ. ಇದರಲ್ಲಿ ಆಲ್ ರನ್ನಿಂಗ್ ಟೈರ್ಸ್ ಇರುತ್ತವೆ. ರನ್ನಿಂಗ್ ಟೈರ್ಸ್ನ ನಿಮಗೆ ಕಂಡೀಷನ್ ತೋರಿಸ್ಕೊಡ್ತೀನಿ. ಈ ಗಾಡಿಯ ಟೈರ್ನ ಕಂಡೀಷನ್ ನೋಡ್ಬೋದು ನಿಮಗೆ. ಫುಲ್ ಬಟನ್ ಟೈರ್ ಇರುತ್ತೆ ರಿಸೋಲ್ನ. ಮತ್ತು ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಇದು ಕೂಡ ನಿಮಗೆ ಒಂದು 50% ಟೈರ್ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು, ನೋಡ್ಬೋದು ನಿಮ್ಮ ಮುಂದೆ. ರೈಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ ವೆಹಿಕಲ್ಲು. Bolero pickup FB 1.3 ವೆಹಿಕಲ್ನ ನೋಡ್ಬೋದು. ಹಾಗೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು ನೀವು. ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಒಮ್ಮೆ. ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇರುತ್ತೆ. ಹಾಗೂ ನಿಮಗೆ ಸ್ಪೇರ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಸ್ಪೇರ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಇದರಲ್ಲಿ back tyre fully button tyres ಇರುತ್ತೆ. ಸ್ಟೆಪ್ನಿ ಕೂಡ ಅವೈಲೇಬಲ್ ಇರುತ್ತೆ. ಗಾಡಿ ಕೂಡ 100% ಒರಿಜಿನಲ್ ಇರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ಚಸ್ಸಿ ಯಾವುದೇ ಥರ ಪ್ರಾಬ್ಲಮ್ ಇರೋದಿಲ್ಲ ನಿಮಗೆ. ಚಸ್ಸಿ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೂ ಚಸ್ಸಿ ಕಂಡೀಷನ್ ಇನ್ನರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಯಾವುದೇ ಥರ ನಿಮಗೆ ಕ್ರ್ಯಾಕ್ ಗಿರಿಕ್ ಕಟ್ ಗಿಟ್ ಏನೂ ಇರೋದಿಲ್ಲ, ಫುಲ್ಲಿ ನೀಟ್ ಕಂಡೀಷನ್ ಇರುತ್ತೆ. ಮತ್ತು ಈ ಗಾಡಿಯ ನಿಮಗೆ ಇಂಟೀರಿಯರ್ ತೋರಿಸ್ಕೊಡ್ತೀನಿ, ನೋಡ್ಬೋದು ಒಮ್ಮೆ ಲೆಫ್ಟ್ ಸೈಡಿಂದ ನೋಡ್ಬೋದು. ಡ್ಯಾಶ್ ಬೋರ್ಡ್ ಕ್ಲೀನ್ ಕಂಡೀಷನ್ ನೋಡ್ಬೋದು ನೀವು. ಹಾಗೆ ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಇದು ಕೂಡ ತುಂಬಾ ನೀಟ್ ಕಂಡೀಷನ್ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ. ಸ್ಪೀಕರ್ಸ್ ಕೂಡ ವೆಹಿಕಲ್ ಅಲ್ಲಿ ಇರುತ್ತೆ. ಯಾವುದೇ ತರ ಹಾಕ್ಸೋ ನಿಮಗೆ ಇರೋದಿಲ್ಲ. ಹಾಗೆ ಲೋವರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಲೋವರ್ ವ್ಯೂ ಕೂಡ ತುಂಬಾ ನೀಟ್ ಕಂಡೀಷನ್, ಇನ್ನು ಶೋರೂಮ್ ಕಂಡೀಷನ್ ಅಲ್ಲೇ ಇರುತ್ತೆ ವೆಹಿಕಲ್. ಸೀಟ್ ನಿಮಗೆ ಡೋರ್ ವೈಸ್ ಅನ್ನ ಡೋರ್ ಪ್ಯಾಡ್ ನ ನೀವು ಕವರ್ ಕೂಡ ಹಾಗೆ ಇದೆ. 2019 ಇಂದ ಆ ತರ ಮೇಂಟೈನ್ ಮಾಡಿರೋದು. ನೀಟ್ ಕಂಡೀಷನ್ ವೆಹಿಕಲ್ ಆಗಿರುತ್ತೆ. ಫ್ಯಾನ್ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಶೋರೂಮ್ ಇಂದ ಹೇಗೆ ಬಂದಿದೆಯೋ ಹಾಗೆ ತರ ಇರುತ್ತೆ. ಹಾಗೆ ನಿಮಗೆ ಒಮ್ಮೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ಒಮ್ಮೆ ನೋಡ್ಬೋದು ನೀವು. ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ.
ಓಡೋಮೀಟರ್ ನೋಡೋದಾದ್ರೆ ನಿಮಗೆ 1,18,101 ಕಿಲೋಮೀಟರ್ ಜಸ್ಟ್ ಡ್ರಿವನ್ ಆಗಿರುತ್ತೆ, ಒರಿಜಿನಲ್ ರೈಡಿಂಗ್ ಆಗಿರುತ್ತೆ. ಈ ಗಾಡಿಯಲ್ಲಿ ನಿಮಗೆ ತುಂಬ ನೀಟ್ ಕಂಡೀಷನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕಮ್ಮಿನೇ ಓಡಿರುತ್ತೆ. ಹಾಗೆ ನಿಮಗೆ ರೈಟ್ ಸೈಡ್ನ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು ನೀವು, ಯಾವ ಥರ ಕಂಡೀಷನ್ ಇದೆ ಅಂತ. ಸ್ಪೀಕರ್ ಕೂಡ ಅವೈಲೇಬಲ್ ಇರುತ್ತೆ, ಯಾವುದೇ ಥರ ಏನು ಹಾಕ್ಸೋಂಥ ನಿಮಗೆ ಅವಶ್ಯಕತೆನೇ ಇರಲ್ಲ ಈ ವೆಹಿಕಲ್ಗೆ. ಹಾಗೆ ಒಮ್ಮೆ ನಿಮಗೆ ಇಂಜಿನ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು. ಇಂಜಿನ್ ವ್ಯೂ ಕೂಡ ತುಂಬ neat and good condition, BS4 vehicle ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಯಾವುದೇ ಥರ ಲೀಕೇಜ್ ಗೀಕೇಜ್ ಏನು ಇರೋದಿಲ್ಲ. ಇದು ಯಾವುದೇ ಥರ ಇಲಿ ಕಚ್ಚಬಾರ್ದು ಅಂತ ಇದಕ್ಕೆ ಒಮ್ಮೆ ಕ್ಲಿಯರ್ ಕೋಟ್ ಹೊಡ್ಸಿರ್ತಾರೆ ಶೋರೂಮಿಂದ ಬಂದಾಗಲೇ, ಶೋರೂಮಿಂದನೇ ಆಗಿರುತ್ತೆ ಇದು. ಎಕ್ಸಿಟ್ನ ನೀವು ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಯಾವುದೇ ಥರ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಬರಬಾರ್ದು ಅಂತ ನೀವು ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಎಕ್ಸ್ಟ್ರಾ ಕಟ್ಔಟ್ಸ್ ಎಲ್ಲ ಹಾಕಿರ್ತಾರೆ. ಇಂಜಿನ್ನ ಒಂದು ಓವರ್ ಆಲ್ ವ್ಯೂ ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲಿ BS4 vehicle ಆಗಿರುತ್ತೆ, ಫುಲ್ಲಿ 100% ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಬಾನೆಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬಾನೆಟ್ ಕೂಡ ಫುಲ್ಲಿ ಒರಿಜಿನಲ್ ಇರುತ್ತೆ, ಯಾವುದೇ ಥರ ಪೇಂಟ್ ಗಿಂಟ್ ಏನೂ ಆಗಿರೋದಿಲ್ಲ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದರೆ KA 27 C 1847, KA 27 ಬಂದು ನಿಮಗೆ ಹಾವೇರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು Bolero pickup 1.3 extra strong vehicle ಆಗಿರುತ್ತೆ. ಮತ್ತು ಈ ಗಾಡಿಯ FC insurance ಕೂಡ ನಿಮಗೆ ರನ್ನಿಂಗಲ್ಲಿರುತ್ತೆ. ಸೆಪ್ಟೆಂಬರ್ ತನಕ ಇನ್ಶೂರೆನ್ಸ್ ಇರುತ್ತೆ. FC ಬಂದು ನಿಮಗೆ ಮುಂದಿನ ವರ್ಷ ಏಪ್ರಿಲ್ ತನಕ ಇರುತ್ತೆ. ಆಲ್ ಒರಿಜಿನಲ್, ಸಾರಿ, ಫ್ರಂಟ್ ಎರಡು ನಿಮಗೆ ರೀಸಾಲ್ ಟೈರು, ಬ್ಯಾಕ್ ಎಲ್ಲ ನಿಮಗೆ ಒರಿಜಿನಲ್ 90% ಟೈರ್ ಇರುತ್ತೆ ಬ್ಯಾಕಿಂದು. ಮತ್ತು ಈ ಗಾಡಿ 100% ಒರಿಜಿನಲ್, ಯಾವುದೇ ಥರ ಆಕ್ಸಿಡೆಂಟ್ ಏನೂ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುತ್ತೆ. ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲಿರುತ್ತೆ. ಮತ್ತು ಈ ಗಾಡಿಯ ಡೀಟೇಲ್ಸ್ಗಾಗಿ ನೀವು ನಮ್ಮ ಡಿಸ್ಪ್ಲೇಲಿ ಕಾಣ್ತಿರುವ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಈ ಗಾಡಿ ಕೂಡ ನಿಮಗೆ ಅವೈಲಬಿಲಿಟಿ ಇದೆ. ಈ ಗಾಡಿಯು ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence ಮತ್ತು ಸ್ವಂತ ಮನೆ ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಗ್ರಾಮದಿಂದ ಬಂದರೂ ಕೂಡ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ ಲೋನ್ ಕೂಡ ಆಗುತ್ತೆ. ಈ ಗಾಡಿಯ ಗ್ಯಾರಂಟಿ ಬಂದು ನಿಮಗೆ 100% ಒರಿಜಿನಲ್, ಆಕ್ಸಿಡೆಂಟ್ ಫ್ರೀ, ಆಕ್ಸಿಡೆಂಟ್ ಏನೂ ಆಗಿಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಕ್ಯಾಬಿನ್ ಫುಲ್ಲಿ 100% ಒರಿಜಿನಲ್ ಪೇಂಟರ್ ಇರುತ್ತೆ. ಲೋಡ್ ಬಾಡಿ ನಿಮಗೆ ಬಂದು ನಿಮಗೆ ಎಫ್ ಸಿಗೋಸ್ಕರ ಒಂದು ಕೊಟ್ಟು ಪೇಂಟ್ ಮಾಡಿಸಿರ್ತಾರೆ. ಫುಲ್ಲಿ ಶೋರೂಮ್ ಪೇಂಟಲ್ಲಿ ಇರುತ್ತೆ, ಯಾವುದೇ ಥರ ಮ್ಯಾಚಿಂಗ್ ಇರಲ್ಲ. ತುಂಬ ನೀಟ್ ಕಂಡೀಷನ್ ಇದೆ. ಚೆಸ್ಸಿ ಇಂಜಿನ್ ಕಂಡೀಷನ್ ಬಂದು ನಿಮಗೆ ಚೆಸ್ಸಿ ಕೂಡ 100% ಒರಿಜಿನಲ್, ಯಾವುದೇ ಥರ ಕ್ರ್ಯಾಕ್ ಇರೋದಿಲ್ಲ. ಇಂಜಿನ್ ಕೂಡ ನಿಮಗೆ ತುಂಬ ಬ್ಯೂಟಿಫುಲ್ ಕಂಡೀಷನಲ್ಲಿ ಇರುತ್ತೆ. ಗಾಡಿಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಭೇಟಿ ನೀಡಿ ಈ ಗಾಡಿಯ ಟ್ರಯಲ್ ನೋಡಿ ನೀವು ಈ ಗಾಡಿಯ ವ್ಯವಹಾರ ಮಾಡಿಕೊಂಡು ನೀವು ನಿಮ್ಮದಾಗಿ ಮಾಡಿಸ್ಕೊಳ್ಬೋದು. ಲೋನ್ ಕೂಡ ನಾವು ಮಾಡಿಕೊಡ್ತೀವಿ. ಮಿನಿಮಮ್ ಬೊಲೆರೋ ಗಾಡಿಗೆ ನಿಮಗೆ 1,50,000 ಡೌನ್ ಪೇಮೆಂಟ್ ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಮಿನಿಮಮ್ ಕೂಡ 1,50,000 ಬೇಕೇ ಬೇಕಾಗುತ್ತೆ. 1 ಲಕ್ಷದಲ್ಲಿ ನಿಮಗೆ ಆಗಲ್ಲ, ಯಾಕಂದರೆ ಮಿನಿಮಮ್ ಡೌನ್ ಪೇಮೆಂಟ್ 1,50,000 ಬೊಲೆರೋ ಗಾಡಿಗೆ ಆಗಿರುತ್ತೆ.
ಬಾಕಿದೆಲ್ಲ ನಿಮಗೆ ಲೋನ್ ಆಗುತ್ತೆ. ಈ ಗಾಡಿಯ ಪ್ರೈಸ್ಗಾಗಿ ಕೂಡ ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರಿಗೆ ಕಾಲ್ ಮಾಡಿ ಈ ಗಾಡಿಯ ಡೀಟೇಲ್ಸ್ ಪಡೆದು ನೀವು ಈ ಗಾಡಿಯ ಪ್ರೈಸ್ ಕೂಡ ತಿಳ್ಕೊಳ್ಬೋದು. ಅಷ್ಟು ಆಗಿಲ್ಲ ಅಂದರೆ ಜಸ್ಟ್ ನೀವು ಈ ಗಾಡಿಯ ಇದೊಂದು ಸ್ಕ್ರೀನ್ಶಾಟ್ ತೆಗೆದು ಡೀಟೇಲ್ಸ್ ಅಂತ ನೀವು ವಾಟ್ಸಪ್ಪಲ್ಲಿ ನಮ್ಮ ಇದೇ ನಂಬರ್ಗೆ ಕಳಿಸ್ಕೊಟ್ರೆ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್, ಪ್ರೈಸ್ ಎಲ್ಲ ನಿಮಗೆ ವಿಡಿಯೋ ಕೂಡ ಮತ್ತೊಮ್ಮೆ ದೊರಕುತ್ತೆ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ನೀವು ತುಂಬ ವೆಹಿಕಲ್ ಬರೋದಿದೆ, ಕಂಟಿನ್ಯೂಸ್ ಆಗಿ ಇನ್ನು ಮುಂದೆ ವಿಡಿಯೋ ಬರ್ತಾ ಹೋಗ್ತವೆ. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.